ಅವರು ಹೇಳ್ಬೋದು, ಹರೀಶ್ ಅವರು ಹೇಳ್ಬೋದು, ಅದಕ್ಕೆಲ್ಲ ನೀವೆಲ್ಲರೂ ಕಾರಣ. ಇವತ್ತು ನೀವಿಲ್ಲ ಅಂದ್ರೆ ಇಲ್ಲಿ ನಾನ್ ಇರ್ತಾ ಇರ್ಲಿಲ್ಲ, ನಮ್ ಸಂಸ್ಥೆ ಇರ್ತಾ ಇಲ್ಲ, ರಮ್ಯಾ ಅವರು, ಹರೀಶ್ ಅವರು, ನಮ್ ಮನೋಜ್ ಸರ್, ವಿಜಯ್ ಅವರು ಯಾರು ಇಲ್ಲಿ ಬರ್ತಾ ಇರ್ಲಿಲ್ಲ. ಯಾಕಂದ್ರೆ ಯಾವಾಗ ಚಪ್ಪಾಳೆ ಹೊಡಿಬೇಕಾದ್ರೆ ಎರಡು ಕೈ ಕೂಡ್ದಾಗ ಚಪ್ಪಾಳೆ ಆಗುತ್ತಲ್ರಿ. ನಾವೊಂದ್ ಸಣ್ಣ ಅಳಿಲು ಸೇವೆ ಮಾತ್ರ ಮಾಡಿದೀವಿ ಇವತ್ತು ಈ ಒಂದು RO install ಮಾಡಿ. ಸೊ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇದು ನಿಮ್ಮ RO, ಸೆಗಲ್ ಫೌಂಡೇಶನ್ RO ಅಲ್ಲ. ಇದನ್ನು ಮುಂದೆ ನಡ್ಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ಸುಸ್ಥಿರತೆಯಿಂದ ನಡ್ಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಿಮ್ದಾಗಿರುತ್ತೆ. ದಯವಿಟ್ಟು ಇದನ್ನ ನಡ್ಸ್ಕೊಂಡು ಹೋಗಿ. ಸೊ ನಮ್ದು VDC ಕಮಿಟಿಯಲ್ಲಿ ಅಧ್ಯಕ್ಷರಿದ್ದಾರೆ, ಸದಸ್ಯರಿದ್ದಾರೆ. ಸೊ ಅತ್ಯಂತ ಪಾರದರ್ಶಕತೆಯಿಂದ ನಡ್ಸ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ನಮ್ಮಲ್ಲಿದೆ. ಎಲ್ಲಿವರೆಗೆ ಪಾರದರ್ಶಕತೆ ಇರುತ್ತೆ, ಅಲ್ಲಿವರೆಗೆ ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ. ಯಾವಾಗ ಪಾರದರ್ಶಕತೆ ಅನ್ನೋದು ಕಡಿಮೆ ಆಗುತ್ತೆ, ಅಲ್ಲಿ ಮಾತ್ರ ಸಮಸ್ಯೆಗಳು ಉದ್ಭವ ಆಗುತ್ತೆ. ಇವತ್ತು ನಮ್ ಫ್ಯಾಮಿಲಿಗಳಲ್ಲಿ ಕೂಡ ಹಾಗೆ ಆಗುತ್ತಲ್ಲ, ನಮ್ಮ ಹಿರಿಯಣ್ಣ ಎಲ್ಲಿವರೆಗೆ ಚೆನ್ನಾಗಿ ನಡೆಸ್ತಾನೆ, ಪಾರದರ್ಶಕತೆಯಿಂದ ಇರ್ತಾನೆ, ಮತ್ತೆಲ್ಲ ಮನೆಗಳಲ್ಲಿಲ್ಲ. ಹಿರಿಯರ ದಯವಿಟ್ಟು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಸೊ ಇದೇ ರೀತಿ ಒಂದು ಸಮುದಾಯದಲ್ಲಿ ಕೂಡ ಅತ್ಯಂತ ಪಾರದರ್ಶಕತೆ ವತಿಯಿಂದ ನಾವು ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಸೆಗಲ್ ಫೌಂಡೇಶನ್ ನಿಮ್ಮಲ್ಲಿರ್ತಕ್ಕಂಥ ಜಾಗೃತಿಯನ್ನು ನಿಮ್ಗೆ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಸೊ ರಾಮಾಯಣದಲ್ಲಿ ಒಂದು ದೃಷ್ಟಾಂತ ಬರುತ್ತೆ. ಹನುಮಂತನಿಗೆ ಅವನಲ್ಲಿರ್ತಕ್ಕಂಥ ಶಕ್ತಿಯನ್ನು ಜ್ಞಾಪನೆ ಮಾಡಿದಾಗ ಅವನು ಸಮುದ್ರ ದಾಟ್ಕೊಂಡು ಹೋಗಿ ಶ್ರೀಲಂಕಾ ಹೋಗ್ತಾನೆ. ಅದೇ ರೀತಿ ಕೂಡ ಸೆಹಗಲ್ ಫೌಂಡೇಶನ್ ಇವತ್ತು ಕೂಡ ನಿಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ ಜಾಗೃತಿಯನ್ನು ಮೂಡಿಸಿ ನಿಮ್ಮ ಮುಖಾಂತರವಾಗಿ ಸುಸ್ಥಿರತೆ ವತಿಯಿಂದ ಕಾರ್ಯಕ್ರಮಗಳನ್ನು ನಡಿಲಿಕ್ಕೆ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ. ಸೊ ಇನ್ನೊಮ್ಮೆ ನಿಮ್ಮ ಗ್ರಾಮಸ್ಥರೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ, ಇನ್ನೂ 10-15 ವರ್ಷಗಳ ನಂತರ ನಾವು ಬಂದು ನೋಡಿದ್ರೆ ಇದು RO ಇದೇ ರೀತಿ ನಡೆಯುತ್ತೆ ಅಂತಕ್ಕಂಥ ಆಶಾಭಾವನೆಯಿಂದ ನನಗೆ ಮಾತಾಡ್ಲಿಕ್ಕೆ ಎರಡು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
RO plant के उद्घाटन के लिए आए हैं। काफी चीजें शिवा सर ने उदाहरण दे के आप लोगों को बताया है कि मैं भी एक ही चीज बोलना चाहूंगा कि जल है तो कल है। यदि पानी नहीं है, बोलते हैं ना कि पानी गए न उबरे मोती मानुष चुन। पानी बिना सब चीज अधूरा है, चाहे हमारा मान मर्यादा हो, चाहे हमारी जिंदगी हो, तो पानी बिना सब अधूरा है। बच्चों का जो कार्यक्रम रहा काफी अच्छा, आप लोगों ने भावनाओं को जो उन्होंने प्रेषित किया, उनके जो बच्चे जो चीज पे एक्सप्रेशन करते हैं, कहीं कहीं वो चीज हमारे लिए भविष्य के वो भारत हैं, भविष्य के नागरिक हैं वो। तो ये चीजें आप लोगों ने काफी अच्छा आयोजन किया, इसके लिए आप लोगों को हार्दिक बधाई और शुभकामनाएं। रही बात की जो सैगल फाउंडेशन जो है यहाँ पे आज आरओ प्लांट का निर्माण किया है, हम यही अपेक्षा करती है, हमारी टीम यही अपेक्षा करती है कि इसको आप निरंतर रखें। सस्टेनेबिलिटी पे हम विश्वास रखते हैं, निरंतरता पे विश्वास करते हैं, तो आप कहीं ना कहीं इसको आप निरंतर रखें, इसको मेंटेन रखें, ताकि सैगल फाउंडेशन के यहाँ जाने के बाद भी हम कभी टोंडली गांव घूमते फिरते आए या सुने तो हमको भी खुशी हो कि अभी भी आरओ प्लांट वहां पे चालू है। बच्चों का कार्यक्रम देख के मैं दो लाइन, मेरा भी बचपना मुझे याद आ गया, तो मैं दो लाइन कविता सुनाना चाहूंगा। हिंदी में है और जनरली स्कूल में हम लोग गाते रहते थे और कहीं कहीं इसको हम संगठनात्मक गाना भी बोल सकते हैं। हम होंगे कामयाब, हम होंगे कामयाब, हम होंगे कामयाब एक दिन। हो मन में है विश्वास, पूरा है विश्वास, हम होंगे कामयाब एक दिन। हम होंगे कामयाब, हम होंगे कामयाब, हम होंगे कामयाब एक दिन। ओ मन में है विश्वास, पूरा है विश्वास, हम होंगे कामयाब एक दिन। हम चलेंगे साथ साथ, डाले हाथों में हाथ, हम चलेंगे साथ साथ, डाले हाथों में हाथ, हम चलेंगे साथ साथ एक दिन। ओ मन में है विश्वास, पूरा है विश्वास, हम होंगे कामयाब एक दिन। नहीं डर किसी का, नहीं भय किसी का, नहीं डर किसी का एक दिन। ओ मन में है विश्वास, पूरा है विश्वास, हम होंगे कामयाब एक दिन। जय भारत, जय कर्नाटका। नमस्कार।
ಅಂತ ಎಲ್ಲ ಇದ್ದಾರೆ. ಮತ್ತೆ ನಮ್ಮ ತೊಂಡಹಳ್ಳಿ ಗ್ರಾಮಸ್ಥರು, ಮತ್ತೆ ಅಧ್ಯಕ್ಷರು, VDC ಅಧ್ಯಕ್ಷರು, ಮತ್ತೆ ಸದಸ್ಯರು, ಸ್ಕೂಲ್ ಟೀಚರ್ಸ್, ಮಕ್ಕಳು ಎಲ್ಲರಿಗೂ ಸ್ವಾಗತ ಮತ್ತು ನಮಸ್ಕಾರ. ಸೊ ಇವತ್ತು ಸೆಗಲ್ ಫೌಂಡೇಶನ್ ಕಡೆಯಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಇದು ನಿಮ್ಮದು. ಸೊ ನಾವು ನೀರೇನ್ ಬಂದು ಕುಡಿಯಲ್ಲ, ಸೊ ನೀವೇ ಕುಡಿತೀರಾ. ಸೊ ನೀವೇ ಅದನ್ನ ಮೇಂಟೈನ್ ಮಾಡ್ಕೋಬೇಕು. Especially village development committee members ನಾವು ತಿಳಿಸೋದೇನಂದ್ರೆ, ಸೊ ನಿಮ್ಮ ಜವಾಬ್ದಾರಿ ತಿಂಗಳ ಒಂದು ಮೀಟಿಂಗ್ ನಡೆಸಿ ಇದು ಏನ್ ಆಗ್ತಾ ಇದೆ, ಏನ್ ಲಾಸ್ ಆಗ್ತಾ ಇದೆಯಾ, ಲಾಭ ಆಗ್ತಾ ಇದೆಯಾ, ಸೊ ಏನೇನು ಲಾಸ್ ಆಗಿದ್ರೆ ಅದನ್ನ ಹೆಂಗೆ ಲಾಭ ತರಬೇಕು, ಲಾಭ ಆಗ್ತಾ ಇದ್ರೆ ಅದನ್ನ ಇನ್ನೂ ಲಾಭದಲ್ಲಿ ಹೆಂಗೆ ಮುಂದುವರ್ಸ್ಕೊಂಡಿರ್ಬೇಕು, ಇದನ್ನೆಲ್ಲ ಸಣ್ಣ ಪುಟ್ಟ ಕೆಲಸ ಬಂದ್ರೆ ಯಾವತ್ತು ಆವತ್ತೇ ಮಾಡ್ಸೋ ಜವಾಬ್ದಾರಿ ನಿಮ್ದು. ಸೊ VDC ಅಂತಾನೆ ಅವರೊಬ್ಬರದೇ ಅಲ್ಲ, VDC ಜೊತೆಗೆ ನಿಮ್ಮ ಗ್ರಾಮಸ್ಥರು ಎಲ್ಲ ಸಪೋರ್ಟ್ ಮಾಡಿ. ಸೊ ಇದು ನಿಮ್ಮದು, ಯಾವ ರಾಜಕೀಯ ಪಕ್ಷದಲ್ಲ, ಏನು ಅಲ್ಲ, ಇದು ನಿಮ್ಮ ಗ್ರಾಮಸ್ಥರಿಗೆ ನಾವು ಸೆಗಲ್ ಫೌಂಡೇಶನ್ ಕಡೆಯಿಂದ ಇನ್ಸ್ಟಾಲೇಷನ್ ಮಾಡಿಸಿರೋದು. ಸೊ ಯಾವತ್ತಾದರೂ ಪೊಲಿಟಿಕಲ್ ಇರ್ಲಿ, ನಿಮ್ಮ ಮನೆಯಲ್ಲಿ ನಿಮ್ದು, ನಮ್ಮ ಮನೆಯಲ್ಲಿ ನಮ್ದು. ಸೊ ಇಂಥ VDC ಇಂಥ ಕಾರ್ಯಕ್ರಮ ಬಂದಾಗ ಎಲ್ಲ ನಿಮ್ಮ ಊರು ಒಂದು ಯೂನಿಟಿ ಆಗಿದ್ದು, ಇದನ್ನು ಸಾರ್ ಹೇಳ್ದಂಗೆ, ಮನೋಜ್ ಸಾರು, ಶಿವ ಸಾರ್ ಹೇಳ್ದಂಗೆ 5 ವರ್ಷ ಆಗಿರ್ಬೋದು, 10 ವರ್ಷ ಆಗಿರ್ಬೋದು, 15 ವರ್ಷ ಆಗಿರ್ಬೋದು, ಹಿಂಗೆ ನೀವು ನಡೆಸ್ತಾ ಹೋಗ್ತಾ ಇದ್ರೆ ಅದು ನಮ್ಮ ಸೆಗಲ್ ಫೌಂಡೇಶನ್ಗೂ ದೊಡ್ಡ ಸಂತೋಷ. ನೆಕ್ಸ್ಟ್ 5 ವರ್ಷ 10 ವರ್ಷ ಬಿಟ್ಟು ಬಂದಾಗಲೂ ಹಿಂಗೆ ನಡೆಸ್ತಾ ಇದ್ರೆ, ಸೊ ನಿಮ್ಮ ಅಕ್ಕಪಕ್ಕ ವಿಲೇಜ್ಗಳಲ್ಲಿ ನಾವು ಇನ್ನೊಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಕ್ಕೆ ಮುಂದೆ ಬರ್ತೀವಿ. ಸೊ ಅದು ನೀವು ನಮ್ಮದು ಅನ್ನೋ ಭಾವನೆ ನಿಮ್ದ್ರಲ್ಲಿ ಬರಬೇಕು ಅಂತ ಇದು ಸುಮಾರು ವರ್ಷ ನಡ್ಸ್ಕೊಂಡು ಹೋಗಿ ಸಕ್ಸಸ್ಫುಲ್ ಆಗಿ ಅಂತ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. Thank you.
ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರು ಹಾಗೆ ಇಡೀ ಗ್ರಾಮಸ್ಥರಿಗೆ ವಂದಿಸ್ತಾ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸರ್ ಎಲ್ಲ ಹೇಳಿದ್ದಾರೆ, ಮೂರು ಜನರು ಮಾತಾಡಿದ್ದಾರೆ, ಸೆಗಲ್ ಫೌಂಡೇಶನ್ ಯಾವ ತರ ಕೆಲಸ ಮಾಡ್ತೀವಿ, ಯಾವ್ಯಾವ್ದ್ರ ಮೇಲೆ ಕೆಲಸ ಮಾಡ್ತೀವಿ ಅಂತ ಸರ್ ಫಸ್ಟ್ ಇಂಟ್ರೊಡಕ್ಷನ್ ಅಲ್ಲೇ ಹೇಳ್ಬಿಟ್ರು. ಅದಕ್ಕೆ ಅಡಿಷನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾವು 13 ರಾಜ್ಯಗಳಲ್ಲಿ ಕೆಲಸ ಮಾಡ್ತಿದೀವಿ ಸೆಗಲ್ ಫೌಂಡೇಶನ್. ಮುಖ್ಯವಾಗಿ ಕೃಷಿಗೆ ಸಂಬಂಧಪಟ್ಟಂಗೆ, ನೀರಿಗೆ ಸಂಬಂಧಪಟ್ಟಂಗೆ, ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಈ ತರ ಕೆಲಸಗಳನ್ನ ಮಾಡ್ಕೊಂತ ಬಂದಿದೀವಿ. ಈ ಊರಲ್ಲಿ ಏನು ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಕೊಟ್ಟಿದ್ವಲ್ಲ, ಇದು ಒಂದು ವಾಶ್ ಅನ್ನೋ ಒಂದು ಯೋಜನೆ. ಇದಕ್ಕೆ ಸಪೋರ್ಟ್ ಮಾಡಿರೋದು ಕೋಕಾ ಕೋಲಾ ಫೌಂಡೇಶನ್. ನಾವು ಇಂಪ್ಲಿಮೆಂಟ್ ಮಾಡಿದೀವಿ. ಸರ್ ಹೇಳ್ತಾ ಇದ್ರು ಏನೋ ಒಂದು ನಾನ್ ಮಾಡಿದೆ ಅಂತಲ್ಲ, ನನ್ನಿಂದ ಏನೂ ಆಗ್ತಿರ್ಲಿಲ್ಲ. ಅವಾಗ ನಾವು ಮೀಟಿಂಗ್ ಸೇರಿದಾಗ ನೀವು ಇಡೀ ಊರಲ್ಲಿ ತುಂಬಾ ಸಪೋರ್ಟ್ ಮಾಡಿದೀರಿ. ಹರೀಶ್ ಅವ್ರು ಇರ್ಬೋದು, ಪ್ರಭಾಕರ್ ಸರ್ ಇರ್ಬೋದು, ಮತ್ತೆ ಅವ್ರ ಅಧ್ಯಕ್ಷ ಇರ್ಬೋದು, ಎಲ್ಲ ಈ ಸರ್ ಇರ್ಬೋದು, ಎಲ್ರು ತುಂಬಾ ಸಪೋರ್ಟ್ ಮಾಡಿದ್ರಿ. ಮೀಟಿಂಗ್ ಪ್ರತಿ ಮೀಟಿಂಗ್ ಬರ್ತಿದ್ರಿ. ನಿಮ್ ಸಪೋರ್ಟ್ ನೋಡಿ ನಾವು ಮಾಡ್ಬೇಕು ಅಂತ ಮುಂದೆ ಬರ್ತೀವಿ. ಯಾಕಂದ್ರೆ ಕೋಲಾರದಲ್ಲಿ 50 ಹಳ್ಳಿಗಳಲ್ಲಿ ಮಾಡ್ತಿದೀವಿ ಈ ಒಂದು ಕಾರ್ಯಕ್ರಮನ. ಕೋಲಾರ ಜಿಲ್ಲಾದ್ಯಂತ 50 ಹಳ್ಳಿಗಳಲ್ಲಿ ಮಾಡ್ತಾ ಇದೀವಿ. ಎಲ್ಲಿ ನಮಗೆ ಜಾಸ್ತಿ ಸಪೋರ್ಟ್ ಸಿಗುತ್ತೋ ಅಲ್ಲಿ ಮಾತ್ರ ನಾವು ಏನೇ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡೋದು. ಯಾಕಂದ್ರೆ ನಾವ್ ಇವತ್ತು ಮಾಡ್ಬಿಟ್ಟು ಹೋಗ್ತೀವಿ, ನಮ್ದು ಏನ್ ಯೋಜನೆ ಮುಕ್ತಾಯ ಆಗುತ್ತೆ, ಮುಕ್ತಾಯ ಆಗಿದ ತಕ್ಷಣ ನಾವು ಬೇರೆ ಊರುಗಳಿಗೆ ಹೋಗ್ತೀವಿ, ಇಲ್ಲ ಬೇರೆ ಯೋಜನೆಗಳನ್ನ ತರ್ತೀವಿ. ಸೊ ನಾವ್ ಏನ್ ಮಾಡ್ಕೊಟ್ಟಿದೀವಿ ಅದು ನಮ್ಗೆ ಅನೇಕ ವರ್ಷಗಳ ಕಾಲ ಉಳಿಬೇಕು, ಜನಗಳಿಗೆ ಹೆಲ್ಪ್ ಆಗ್ಬೇಕು. ಇದೊಂದೇ ಇಂಟೆನ್ಷನ್ ನಮ್ ಸೆಗಲ್ ಫೌಂಡೇಶನ್ ಇರೋದು. ಸೊ ಅದಕ್ಕೋಸ್ಕರನೇ ನಾವು VDC ಅಂದ್ರೆ ಗ್ರಾಮಾಭಿವೃದ್ಧಿ ಸಂಘ ಅಂತ ಏನ್ ಡೆವಲಪ್ ಮಾಡಿದೀವಿ, ಅವ್ರಿಗೆ ಹೇಳಿದೀವಿ ಯಾವ ತರ ನಡ್ಕೊಬೇಕು, ಯಾವ ತರ ನಡ್ಸ್ಕೊಂಡ್ ಹೋಗ್ಬೇಕು ಅಂತ. ಸೊ ನೀವು ಇವತ್ತಿಂದ ಈ ಒಂದು RO plant complete ಜವಾಬ್ದಾರಿ VDC ಸೇರಿರುತ್ತೆ ಸರ್, ಮತ್ತೆ ಪಂಚಾಯತಿ ಸಹಾಯದಿಂದ ನೀವು ಇದನ್ನ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಕೊತೀವಿ. ಸರ್ ಹೇಳ್ತಾ ಇದ್ರು, ಇನ್ನೊಂದು 4-5 ವರ್ಷ ಬಿಟ್ಕೊಂಡು ಬಂದ್ ನೋಡಿದ್ರು ಇದೇ ತರ ನಡೀತಾ ಇದ್ರೆ ನಾವು ನೆಕ್ಸ್ಟ್ ಬೇರೆ ಹಳ್ಳಿಗಳಿಗೆ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಅಂದ್ರೆ ನಮಗೂ ಸಹ ಇಲ್ಲಪ್ಪ, ಇದು ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ, ಚೆನ್ನಾಗಿ ಅನುಷ್ಠಾನ ಮಾಡಿದ್ದಾರೆ ಅಂದ್ಬಿಟ್ಟು ನಮಗೂ ಸಹ ಕಾರ್ಯಕ್ರಮಗಳು ಬರ್ತವೆ, ಪ್ರಾಜೆಕ್ಟ್ಸ್ ಗಳು ಬರ್ತವೆ. ಸೊ ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ಕಲೆಕ್ಟ್ ಆಗುವಂತ ದುಡ್ಡು ಇರ್ಬೋದು ಅಥವಾ ಯಾವ್ದನ್ನು ಮಿಸ್ಯೂಸ್ ಮಾಡ್ಕೊಳ್ದೆ, ನಿಮ್ಮ ಯಾವ್ದೋ ಒಬ್ಬ ವ್ಯಕ್ತಿಗೆ ಬಳಸ್ಕೊಳ್ದೆ, ನೀವು ಅದ್ ಏನ್ ಬರುತ್ತೆ ಅಮೌಂಟ್ ಕಂಪ್ಲೀಟ್ ಇದ್ರ ಮೇಂಟೆನೆನ್ಸ್ ಬಳಸ್ಕೊಂಡು ಎಲ್ಲರೂ ಶುದ್ಧ ನೀರು ಕುಡಿದು ಎಲ್ಲರೂ ಸುಖವಾಗಿರ್ಲಿ ಅಂತ ಹೇಳ್ಕೊಂತ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ. Thank you.
ನಮ್ಮ ಊರಲ್ಲಿ ಎರಡು ಬೋರ್ ಇದೆ, ಫುಲ್ ನೀರಿದೆ, ಎಲ್ಲ ಸಮಸ್ಯೆ ಏನು ನೀರಿಲ್ಲ. ಆದ್ರೆ ಫಿಲ್ಟರ್ ಸಮಸ್ಯೆ ಇತ್ತು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕೆಲವು ಊರುಗಳಲ್ಲಿ ನೀರ್ ಸಮಸ್ಯೆ ಹೆಂಗಿದೆ ಗೊತ್ತಾ? ಕಿಲೋಮೀಟರ್ ಹೋಗಿ ಎಷ್ಟೋ ಬಾವಿಗಳಲ್ಲಿ ಎತ್ಕೊಂಡು ಬಂದು ಕುಡಿಯಕ್ಕೆ ನೀರು ಬರ್ತಾ ಇದ್ದಾರೆ. ಆ ನೀರನ್ನು ಎಷ್ಟು ನಾವು ಯೂಸ್ ಮಾಡ್ಕೊಂಡು ಚೆನ್ನಾಗಿ ಮಾಡ್ಕೊಂತೀವೋ, ಆ ನೀರನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂತೀವೋ, ಆ ನೀರನ್ನ ನಾವು ಒಂದೊಂದು ಹನಿನ ವೇಸ್ಟ್ ಮಾಡಿದ್ರೆ ಯೂಸ್ ಮಾಡ್ಕೊಂತೀವೋ, ಅವಾಗ ಅದು ನಾವು ಬೆಲೆ ಗೊತ್ತಾಗುತ್ತೆ. ಮುಂಚೆ 20 ವರ್ಷ ಕಾಲದಲ್ಲಿ ನಾವು ಬಾವಿಗೆ ಹೋಗಿ, ಕೆರೆಗಳಿಗೆ ಹೋಗಿ ನೀರು ಹೊತ್ತು ಬಂದಾಗ ಆ ದೊಡ್ಡವ್ರಿಗೆ ಗೊತ್ತಾ ನೋವೇನು ಅನ್ನೋದು. ನೀರನ್ನ ನಿಜವಾಗ್ಲೂ ನಾವು ನೋಡ್ತೀವಿ, ಎಲ್ಲಿ ನೋಡಿದ್ರು ಪೈಪ್ ಹೋಗುತ್ತೆ, ಮತ್ತೆ ನೀರು ವೇಸ್ಟ್ ಕಾಲುವೆಗಳಲ್ಲಿ ಹೋಗ್ತಾ ಇರುತ್ತೆ. ನೀರನ್ನು ವೇಸ್ಟ್ ಮಾಡಬಾರ್ದು. ಯಾವುದೇ ಆಗ್ಲಿ, ಇವಾಗ ನೀರು ಫಿಲ್ಟರ್, ಮುಂಚೆ ಬಾವಿಗಳಲ್ಲಿ ಫಿಲ್ಟರ್ ಆಗ್ತಾ ಇತ್ತು, ಸ್ವಚ್ಛವಾಗಿರ್ತಾ ಇತ್ತು. ಈ ಕಾಲ ಏನಾಗೋಗಿದೆ ಅಂದ್ರೆ, ನೀರು 1000, 1200 ಅಡಿ ಹೋಗಿ ನೀರು ಸ್ವಲ್ಪ ಅದು ಪಾಯ್ಸನ್ ತರ ಬಂದು ಅದಕ್ಕೆ ಫಿಲ್ಟರ್ ವಾಟರ್ ಮಾಡಿದ್ರು. ಕೆಟ್ಟದಲ್ಲಿ ಯಾವತ್ತೇ ಆಗ್ಲಿ ನಾವು ಫಿಲ್ಟರ್ ಮಾಡಿ ಒಳ್ಳೇದು ಮಾಡ್ಕೊಡ್ತಾ ಇದೀವಿ ಅಂತ ಹೇಳಿ ಅವರು ಆ ಸಮಸ್ಯೆ, ಸೈಕಲ್ ಸಮಸ್ಯೆ, ಇವರು ಇಂಥವು ಇನ್ನ ನೂರಾರು ಮಾಡ್ಬೇಕು. ಇನ್ನ ಸಮಸ್ಯೆಗಳು ಇಂಥವು ನಿವಾರಣೆ ಮಾಡಿ ನಿಜವಾಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವಾಗೂ ನಾವು ಋಣಿ ಆಗಿರ್ತೀವಿ ಅಂತ ಹೇಳ್ತಾ, ಮತ್ತೆ ನಮ್ಮ ಪಂಚಾಯತಿ ಅಧ್ಯಕ್ಷರಾದ ಅಶೋಕನ ಕೆಲವು ಕೆಲಸಗಳು ಏನೇ ಆಗ್ಲಿ, ಅಣ್ಣ ನಾವು ಇಂಥ ಮಾಡ್ಬೇಕು, ಪಂಚಾಯತಿ ಕಡೆಯಿಂದ ಹೆಲ್ಪ್ ಮಾಡ್ಬೇಕು ಅಂದಾಗ ಅವ್ರ ಕಡೆಯಿಂದ ನಾವು ಎಷ್ಟೋ ಕೆಲಸಗಳು ಮಾಡಿದ್ದೀವಿ. ರೋಡ್ಗಳಾಗ್ಬೋದು, ಮತ್ತೆ ಊರಿಗೆ ಪೈಪು ಸಣ್ಣ ಬಣ್ಣ ಇದಾಗ್ಬೋದು, ಇಸ್ಕೋಲು ಸಣ್ಣ ಬಣ್ಣ ಆಗ್ಬೋದು, ಮತ್ತೆ 15 ಪ್ಯಾನಲ್ಸ್ ನಮ್ಮ ಇಸ್ಕೋಲ್ ಮುಂದೆ ಆಗಿರೋ ರೋಡ್ ಕೂಡ ಪಂಚಾಯತಿ ಕಡೆಯಿಂದ ಆಗಿರೋದು. ಮತ್ತೆ ಐಮ್ಯಾಕ್ಸ್ ಲೈಟ್ ಇವಾಗ ಹೇಳುದು ಸರ್ ಅವ್ರಿಗೆ, ಇನ್ನ ಸ್ವಲ್ಪ ಸೋಲಾರ್ ಲೈಟ್ಗಳು, ಮತ್ತೆ ರೈತರಿಗೆ ಏನಾದ್ರೂ ಇಷ್ಟ ಇರ್ಲಿ, ರೈತರಿಗೆ ಮೈನ್ ಏನಾದ್ರೂ ಹೆಲ್ಪ್ ಮಾಡಿ, ಗೊಬ್ಬರದ್ದು ಅದು ಇದು ಎಲ್ಲ ಮಾಡಿ. ಯಾಕಂದ್ರೆ ರೈತರು ಈ ಕಾಲದಲ್ಲಿ ನಿಜವಾಗ್ಲೂ ಹೇಳ್ತಾ ಇದೀವಿ, ನಾನು ಅದು ಅನುಭವಿಸ್ತಾ ಇದ್ದೀನಿ. ಒಂದು ಬೆಲೆಯಲ್ಲಿ ಬಂದ್ರೆ 100 ಬೆಲೆಯಲ್ಲಿ ಕಲಿಯ ಬರಬೇಕು, ಆ ಪರಿಸ್ಥಿತಿ ಬಂದಿದೆ. ರೈತರಿಗೆ ಏನಾದ್ರೂ ನೀವು ಗೊಬ್ಬರದ್ದು ಅದು ಇದು ಅಂತ ಹೇಳ್ತಾ ಇದ್ದೀವಿ, ನಿಮ್ ಸಮಸ್ಯೆಯಿಂದ ನಮ್ಮ ರೈತರಿಗೆ ಏನಾದ್ರೂ ನೀವು ಕೊಟ್ರೆ ಮತ್ತೆ ಅದರಿಂದ ಜಾಸ್ತಿ ಯೂಸ್ ಆಗುತ್ತೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.
ಸರ್ಕಾರಗಳಿದ್ದಾವೆ, ಆದ್ರೆ ಅನುದಾನಗಳು ಮಾತ್ರ ಬರ್ತಾ ಇಲ್ಲ, ಕೆಲಸಗಳು ಮಾತ್ರ ನಡೀತಾ ಇಲ್ಲ.
ಅದು ಇದೇ ರೀತಿಯಾಗಿ ಇವತ್ತು ಏನು ನಾವು ಎಷ್ಟೋ ಜನ ಇವಾಗ MLA, MPಗೆ, ಗ್ರಾಮ ಪಂಚಾಯತ್ ಸದಸ್ಯರಿಗೆ, ZP, TP ಎಲ್ಲರಿಗೂ ಓಟ್ ಹಾಕ್ತಿವಿ. ಆದ್ರೂ ಅನುದಾನಗಳು ಬರ್ತಾ ಇಲ್ಲ ಅಂದಾಗ ಸ್ವಲ್ಪ ಬೇಸರ ಆಗ್ತದೆ. ಯಾಕಂದ್ರೆ ಏನೋ ಮಾಡ್ಬೇಕು ಅಂತ ಬಂದಿರ್ತೀವಿ ಎಲ್ಲರೂ ಅಷ್ಟೇ, ಗ್ರಾಮ ಪಂಚಾಯತಿ ಸದಸ್ಯರು ಅಷ್ಟೇ, ಅಧ್ಯಕ್ಷರು ಅಷ್ಟೇ, ಮತ್ತೆ ಎಲ್ಲ ಜನಪ್ರತಿನಿಧಿಗಳು ಏನೋ ಒಂದ್ ಮಾಡ್ಬೇಕು ನನ್ನ ತಾಲೂಕಿಗೆ, ನನ್ನ ಪಂಚಾಯತಿಗೆ, ನನ್ನ ಹಳ್ಳಿಗೆ ಅಂತ ಬಂದಿರ್ತಾರೆ. ಆದ್ರೆ ಅವ್ರು ಏನು ಮಾಡೋದಕ್ಕೆ ಆಗುದಿಲ್ಲ. ಒಂದೊಂದು ಕೇವಲ ಒಂದೊಂದು ವರ್ಕು ಎರಡೆರಡು ವರ್ಕ್ ಮಾಡ್ಕೊಂಡು ಮುಗಿಸ್ಬೇಕಾಗ್ತದೆ. ಅದಕ್ಕೋಸ್ಕರ ಇವತ್ತು ಏನು ನಾವು NGOಗಳ ಮುಖಾಂತರ CSR fund ಅಂತ ಹೇಳ್ಬಿಟ್ಟು ಈ ಫೌಂಡೇಶನ್ ಕಡೆಯಿಂದ ಇವತ್ತು ಏನ್ ಮಾಡ್ತಾ ಇದಾರೆ, ಇವ್ರನ್ನ ಮಹಾ ದಾನಿಗಳು ಅಂತ ಹೇಳ್ಬೇಕಾಗುತ್ತೆ ಇವತ್ತು. ಯಾಕಂದ್ರೆ ಸರ್ಕಾರಗಳು ಮಾಡದೇ ಇರುವಂತ ಕೆಲಸಗಳನ್ನ ಇವತ್ತೇನಾದ್ರೂ ಸರ್ಕಾರೇತರ ಸಂಸ್ಥೆಗಳು ಮಾಡ್ತಾ ಇದ್ದಾರೆ ಅಂದ್ರೆ ಅವರನ್ನು ಯಾವತ್ತೂ ಅಷ್ಟೇ ಶ್ಲಾಘಿಸಬೇಕಾಗುತ್ತೆ. ಇಂಥ ಕಾರ್ಯಕ್ರಮಗಳಿಗೆ ನಮ್ಮ ತೊಂಡಹಳ್ಳಿ ಗ್ರಾಮದಲ್ಲಿ 150 ಸಮಥಿಂಗ್ ಹಳ್ಳಿಗಳಿದಾವೆ ಇಲ್ಲಿ ಮನೆಗಳು, ಸಾರಿ, ನೀವೆಲ್ಲ ಮನೆಗೆ ಒಬ್ಬೊಬ್ರು ಬರ್ಬೇಕಾಗಿತ್ತು. ಯಾಕಂದ್ರೆ ಇದು ನಾವು ಒಬ್ಬೊಬ್ರು ಮಾಡೋ ಕೆಲಸಗಳಲ್ಲ, ಒಂಥರ ಯಾವ್ದೋ ಸೈಗ ಫೌಂಡೇಶನ್ ಅವ್ರು ಮಾಡಿದಾಗ ಅವ್ರಿಗೆ ಅಭಿನಂದನೆಗಳು ತಿಳಿಸ್ಬೇಕಾಗುತ್ತೆ. ಯಾಕೆ ಹೇಳಿ, ಇವತ್ತು ನಾವು ಭಾರತ ದೇಶದಲ್ಲಿ ಹುಟ್ಟಿದೀವಿ, ಯಾರ ಋಣನೂ ನಾವು ಇಟ್ಕೊಳ್ಳೋದಿಲ್ಲ, ಗೊತ್ತಲ್ವ ನಿಮ್ಗೆ? ಆ ತರ ನಾವು ನಮ್ಮ ಋಣ ಅವ್ರ ಮೇಲೆ ಇದ್ದಾಗ ನಾವು ಈ ತರ ಬಂದಾದ್ರೂ ನಾಲ್ಕು ಮಾತು ಹೇಳಿ ಅವ್ರಿಗೆ ಧನ್ಯವಾದಗಳು ಹೇಳಿದಾಗ ಆ ಋಣ ಇರ್ತದೆ. ಆದ್ರಿಂದ ದಯವಿಟ್ಟು ಇವತ್ತೇನು ನಮ್ಮ ಹೈಟೆಕ್ ವಾಟರ್ ಫಿಲ್ಟರ್ ಮಾಡ್ಕೊಂಡಿದ್ದಾರೆ ಇಲ್ಲಿ ಸೈಗಲ್ ಫೌಂಡೇಶನ್ ಅವರು, ಎಲ್ಲಾನು ಅಷ್ಟೇ ಇಲ್ಲಿ ಬಂದಿರೋರ್ಗು ನಿಮ್ಮ ಮುಖಾಂತರ ಬಂದಿರುವಂತ ನಿಮ್ಮ ಮುಖ್ಯಸ್ಥರಿಗೂ ವಂದನೆಗಳು ಹೇಳ್ತಾ ಇವತ್ತು ನೀವು ಬಹಳ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನು ನಮ್ಮ ವಾಟರ್ ಫಿಲ್ಟರ್ಗಳನ್ನ ಜವಾಬ್ದಾರಿ ನಮ್ಮ ಹಳ್ಳಿಗಳಲ್ಲಿ ಇಟ್ಕೋಬೇಕಾಗುತ್ತೆ. ಇಲ್ಲೊಂದು ಕಮಿಟಿ ಅಂತ ಮಾಡ್ಕೊಂಡಿದ್ದಾರೆ. ಆ ಕಮಿಟಿಯವ್ರ ಮುಖಾಂತರ ನೀವು ತಿಂಗಳಿಗೊಂದ್ಸಾರಿ ಕುತ್ಕೊಂಡು ಲೆಕ್ಕಾಚಾರಗಳು ಮಾಡ್ಕೊಂಡು ವ್ಯವಹಾರ ಮಾಡ್ಕೊಂಡ್ರೆ ಈ ಫಿಲ್ಟರ್ ಇವತ್ತು ಹಾಕಿದ್ರಲ್ಲ 10ರಿಂದ 20 ವರ್ಷ ಇರುತ್ತೆ. ನಾವು ಆತರ ಮಾಡ್ಕೊಂಡು ಹೋಗಿಲ್ಲ, ಏನೋ ಕಾಟಾಚಾರಕ್ಕೆ ಯಾರೋ ಕೊಟ್ಟಿದಾರಪ್ಪ ನಾವು ತಗೊಂಡ್ ಬಂದಿದೀವಿ ಅಂತ ಹೇಳ್ಬಿಟ್ಟು ನಾವು ಬೇರೆ ಯಾರೋ ನೋಡ್ಕೊಂತಾರೆ ಅನ್ನೋ ಉದ್ದೇಶದಿಂದ ಹೋದಾಗ ಆಲ್ರೆಡಿ ಇವಾಗ ಒಂದು ವಾಟರ್ ಫಿಲ್ಟರ್ ತೆಗೆದು ಇವಾಗ ನಾವು ಹೊಸ ಫಿಲ್ಟರ್ ಮಾಡ್ತಾ ಇರೋದಿಲ್ಲಿ. ಆದ್ರೆ ಪ್ರತಿದಿನ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ? ಆಗುತ್ತಾ ಮಾಡೋದಕ್ಕೆ? ಪ್ರತಿದಿನ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ನೀವೆಲ್ಲ ಒಂದಾಗಿ ರಾಜಕೀಯ ಬಂದಾಗ ರಾಜಕೀಯ ಮಾಡ್ಕೊಳ್ಳಿ, ಊರು ಊರು ಬಂದಾಗ ನೀವೆಲ್ಲ ಒಗ್ಗಟ್ಟಾಗಿದ್ರೆ ಮಾತ್ರ ಊರ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ದಿನಗಳಲ್ಲಿ ನೋಡಿ, ಇವತ್ತು ಸೈಗಲ್ ಫೌಂಡೇಶನ್ ಅವ್ರನ್ನ ಯಾವ ತರ ಇವತ್ತು ತಿಳ್ಕೊಳ್ತಾ ಇದೀವೋ, ನಿಮ್ಮ ಹಳ್ಳಿಗೆ ಆಲ್ರೆಡಿ ಒಂದ್ ವರ್ಷದ ಮುಂಚೆನೆ ನಾವು ನನ್ನ ಮುಖಾಂತರ, ನಾವು ಈ ಊರ್ ಮುಖಾಂತರ ಯುನೈಟೆಡ್ ವೇ ಸಂಸ್ಥೆ ಅಂತ ಹೇಳ್ಬಿಟ್ಟು ಆ ಸಂಸ್ಥೆಯನ್ನು ಕೇಳಿದಾಗ ನನ್ನ ಗ್ರಾಮ ಪಂಚಾಯತಿಗೆ 120 ಸೋಲಾರ್ ದೀಪಗಳನ್ನು ಕೊಟ್ರು. ಒಂದು ದೀಪ 35ರಿಂದ 40 ಸಾವಿರ ರೂಪಾಯಿ ದೀಪಗಳು. ಇವತ್ತು ನಿಮ್ಮ ಹಳ್ಳಿಯಲ್ಲಿ ಕೂಡ ಅಷ್ಟೇ, ಕರೆಂಟ್ ಹೋದ್ರು ಕೂಡ ನಾನು 14 ಲೈಟ್ ಹಾಕೊಟ್ಟಿದೀವಿ ಇಲ್ಲಿ. 14 ಲೈಟ್ ಇರೋದ್ರಿಂದ ಕರೆಂಟ್ ಹೋದ್ರು ಕೂಡ ಹೋಗಿದೆ ಅಂತ ಗೊತ್ತಾಗೋದಿಲ್ಲ. ಗೊತ್ತಾಗ್ತಾ ಇದೆಯಾ? ಸೋಲಾರ್ ದೀಪ ಇರೋದ್ರಿಂದ ನಾವು ರಾತ್ರಿ ಹೊತ್ತು ಓಡಾಡುವಾಗ ಏನೋ ಹಾವು ಅದು ಇದು ಅಂತ ಇರುತ್ತೆ, ಹೆಚ್ಚು ಕಮ್ಮಿ ನಾವು ಹಸುಗಳು 5 ಗಂಟೆ 6 ಗಂಟೆ ಆದ್ರೆ ಸ್ವಲ್ಪ ಕತ್ತಲಾಗುತ್ತೆ, ಆರಿಡೋದಕ್ಕೆ ಅದಕ್ಕೂ ಸ್ವಲ್ಪ ಕೆಲವು ಮಾಡ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನೀವು ನಿಮ್ಮ ಊರಿನ ಮುಖಾಂತರ ಅವ್ರನ್ನ ಇನ್ನೂ ಇವಾಗ ಸೋಲಾರ್ ದೀಪಗಳು ಕೇಳಿದಿಂದ ಕೊಡಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಶಾಲೆ ಇವತ್ತು 25 ವರ್ಷದಿಂದ ಸೇವೆ ಸಲ್ಲಿಸಿದಂತ ನಮ್ಮ ಪ್ರವೀಣಾ ಮೇಡಮ್ ಅವ್ರನ್ನ ಶ್ಲಾಘಿಸಬೇಕಾಗುತ್ತೆ. ಯಾಕಂದ್ರೆ ನಿಮ್ಮ ಇವತ್ತು ತೊಂಡಹಳ್ಳಿಯಲ್ಲಿ ಎಷ್ಟು ಮೃದುವಿನ ಜನಗಳಿದ್ದಾರೆ ಅಂತ ಹೇಳಿ ಇದೇ ಗೊತ್ತಾಗ್ತಾ ಇದೆ ಇವಾಗ. ಯಾಕಂದ್ರೆ 25 ವರ್ಷ ಕೆಲಸ ಮಾಡೋದು ಸುಮ್ನೆನಾ?
ನಿಮ್ಮ ತಾಯಿ ಪ್ರೀತಿ, ಮಕ್ಕಳ ಪ್ರೀತಿ, ಈ ವಿಶ್ವಾಸದಿಂದ ಅವರೆಲ್ಲರೂ ಉಳ್ಕೊಂಡಿದ್ದಾರೆ. ಅವ್ರು ರಿಟೈರ್ಡ್ ಆಗೋರ್ಗು ಇಲ್ಲೇ ಇರ್ಲಿ ಅಂತ ಹೇಳ್ತಾ, ಇವತ್ತು ಏನು ಅವ್ರ ಕೋರಿಕೆ ಮೇರೆಗೆ ನಿಮ್ಮ ಶಾಲಾ ಆವರಣಗಳಲ್ಲಿ ಅಡಿಗೆ ಕೋಣೆ ಬೇಕು ಅಂತ ಹೇಳಿದ್ರು, ಅಡಿಗೆ ಕೋಣೆಯನ್ನ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ನಿಮ್ಮ ಶಾಲೆ ಮುಂದೆ ನಮ್ಗೆ ಸಿಮೆಂಟ್ ರಸ್ತೆ ಹಾಕೊಡ್ಬೇಕು ಅಂತ ಹೇಳಿದ್ರು, ನಿಮ್ಮ ತೊಂಡಹಳ್ಳಿಯಲ್ಲಿ ಸಿಮೆಂಟ್ ರಸ್ತೆ ಹಾಕೊಟ್ಟಿದೀವಿ. ನಮ್ಮ ಸುರೇಶ್ ಮತ್ತು ಹರೀಶ್ ಅವ್ರ ಮುಖಾಂತರ ನಿಮ್ಮ ಹಳ್ಳಿಯಲ್ಲಿ ಇವತ್ತು ಏನು ಅಭಿವೃದ್ಧಿ ಕೆಲವು ಕೆಲಸಗಳು ಕೆಲವೊಂದು ಮಾಡಿದೀವಿ, ಸಿಮೆಂಟ್ ರೋಡ್ಗಳವೆಲ್ಲ ಯಾವ ನೀವು ನಿಮ್ಮ ಊರಿನ ಮೇಲೆ ಅಭಿಮಾನ ಇರೋದ್ರಿಂದ ಎಲ್ಲ ಕೆಲಸಗಳು ಮಾಡ್ಕೊಟ್ಟಿದೀವಿ ಅಂತ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಯಾರೇ ಸರ್ಕಾರೇತರ ಸಂಸ್ಥೆಗಳು ಬಂದ್ರು ಕೂಡ ನಿಮ್ಗೆ ಏನೇ ತೊಂದರೆಗಳಿದ್ರು ಕೂಡ ನಮ್ ಗಮನಕ್ಕೆ ತನ್ನಿ. ಆದ್ರೂ ಕೆಲವೊಂದು ಹೇಳ್ತೀನಿ, ಯಾವ್ದನ್ನು ಹೇಳಿದಷ್ಟು ಈಸಿಯಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಸ್ಥಾನಕ್ಕೆ ಬಂದು ನೋಡಿದ್ರೆ ಮಾತ್ರನೇ ಆ ಕಷ್ಟ ಸುಖ ಗೊತ್ತಾಗುತ್ತೆ. ಬಿಟ್ರೆ ನಾವೆಲ್ಲೋ ಕುತ್ಕೊಂಡಿದೀವಿ, ಒಬ್ರನ್ನ ಆಯ್ಕೆ ಮಾಡಿದೀವಿ, ಅವರೆಲ್ಲ ಕೆಲಸ ಮಾಡ್ಕೊಂಡು ಬರ್ತಾರೆ ಅಂತ ಹೇಳಿದ್ರೆ ಅದು ಮೂರ್ಖತನ ಆಗುತ್ತೆ. ನಾವೆಲ್ಲರೂ ಫೈಟ್ ಮಾಡಿ ಕೆಲಸ ಮಾಡಿದ್ರೆ ಮಾತ್ರನೇ ನಾವು ಒಂದು ಕೆಲಸ ಕಿತ್ಕೊಂಡ್ಬರಕ್ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ನಾವು MLA ಅವರ ಗಮನಕ್ಕೆ ತಂದಿದ್ದೀವಿ. ನಿಮ್ ಊರಿಗೆ ಇವಾಗ ಏನು MP ಅವರು ಒಂದು ಐಮ್ಯಾಕ್ಸ್ ಲೈಟ್ ಕೊಟ್ಟಿದ್ರು, ಅದೇ ರೀತಿಯಾಗಿ ಹತ್ರದಲ್ಲೇ ನಿಮ್ಗೆ ಒಂದು 5 ಲಕ್ಷ ರೂಪಾಯಿ ಐಮ್ಯಾಕ್ಸ್ ಲೈಟ್ ಕೊಡಿಸುವಂತ ಜವಾಬ್ದಾರಿ ನಾನು ತಗೊಂತಾ ಇದ್ದೀನಿ ಅಂತ ಹೇಳ್ತಾ, ಇವತ್ತಿನ ದಿನ ನೀವು ಈ ಸೈಕಲ್ ಫೌಂಡೇಶನ್ ಅವ್ರನ್ನ ಒಂದು ಮಾತು ಕೇಳ್ತೀನಿ. ಇವತ್ತು ಸರ್ ದಯವಿಟ್ಟು ನೀವು ಏನು ಇವತ್ತು ನನ್ನ ಕಾನ್ಸ್ಟಿಟ್ಯೂನ್ಸಿ ಬೈರಕೂರು ಗ್ರಾಮ ಪಂಚಾಯತಿಯಲ್ಲಿ ಏನು ನೀವು ನಮ್ಮ ವಾಟರ್ ಫಿಲ್ಟರ್ ಮಾಡ್ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದಗಳು. ಇದೇ ರೀತಿಯಾಗಿ ನನ್ನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ 15 ಹಳ್ಳಿಗಳಿದಾವೆ. ಆದ್ರೂ ಸಹ ಒಂದೊಂದು ಹಳ್ಳಿಗೆ ನಿಮ್ಮದೇ ಆದ ಕೊಡುಗೆ ಇರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇದೇ ರೀತಿ ಯಾಕಂದ್ರೆ ಇವತ್ತು ಸರ್ಕಾರಗಳು ಕೊಡ್ತಾ ಇಲ್ಲ. ವಾಟರ್ ಫಿಲ್ಟರ್ ಅಂತ ಹೇಳ್ತೀವಿ, ಎಷ್ಟು ಸುಲಭವಾಗಿ ಕೇಳ್ತೀವಿ ಗೊತ್ತಾ, ನಾವು ವಾಟರ್ ಫಿಲ್ಟರ್ ಹಾಕ್ಲಿಲ್ಲ, ನಿಮ್ಮನ್ನ ಗ್ರಾಮ ಜನಪ್ರತಿನಿಧಿಗಳಾಗಿ ಮಾಡಿ ಕಳ್ಸಿದೀವಿ, ನಾವು ಏನ್ ಮಾಡಿದಿರಾ ಎಂತ ಮಾಡಿದಿರಾ ಅಂತ ಕೇಳ್ತೀರಾ. ನಮಗೂ ಅವತ್ತು ಬಾಧೆ ಆಗ್ತದೆ, ಏನು ಮಾಡಕ್ ಆಗ್ಲಿಲ್ಲ ನಮ್ಮ ಹಳ್ಳಿಗೆ ಅಂತ ಹೇಳ್ಬಿಟ್ಟು. ಆದ್ರೆ ನಾವೇ ಓಟ ಕಳ್ಸಿರುವಂತ ಸರ್ಕಾರಗಳು ನಮ್ಗೆ ಸ್ಪಂದಿಸಿದ್ರೆ ಮಾತ್ರ ನಾವು ಕೆಲಸ ಮಾಡಕ್ಕಾಗುತ್ತೆ, ಬಿಟ್ರೆ ಬೇರೆ ರೀತಿ ಮಾಡಕ್ಕಾಗಲ್ಲ ಅಂತ ಹೇಳ್ತಾ, ಇವತ್ತು ನಮ್ಮ ಸೈಕಲ್ ಫೌಂಡೇಶನ್ ಅವರು ದಯವಿಟ್ಟು ಎಲ್ಲಾ ಹಳ್ಳಿ, ನಮ್ಮ 15 ಹಳ್ಳಿಗಳಿದಾವೆ, ಹಳ್ಳಿ 15 ಹಳ್ಳಿಗಳನ್ನು ನಾವು ಕೆಲವ್ರಿಗೆ ಇದು ಸರ್ ಹೇಳ್ತಾ ಇದ್ದೀನಿ. ಬೇರೆ ಫೌಂಡೇಶನ್ ಅವ್ರು ಬಂದಾಗ ಕೂಡ ಕೆಲವರು ನಾನು ಹೇಳಿದೆ, ಕೆಲವರು ಊರುಗಳಲ್ಲಿ ಅಭಿವೃದ್ಧಿ ಮಾಡಿದ್ರೆ ಕಣ್ಣಿಗೆ ಕಾಣಿಸ್ತವೆ, ಕೆಲವೊಂದೆಲ್ಲ ಚರಂಡಿ ಕೆಲಸ ಆಗ್ಬೋದು, ಶಾಲೆ ಅಭಿವೃದ್ಧಿ ಆಗ್ಬೋದು, ಅಂಗನವಾಡಿ ಅಭಿವೃದ್ಧಿ ಆಗ್ಬೋದು, ಇಂಥ ವಾಟರ್ ಫಿಲ್ಟರ್ ಅಭಿವೃದ್ಧಿ ಆಗ್ಬೋದು, ಹಾಸ್ಪಿಟಲ್ ಅಭಿವೃದ್ಧಿ ಆಗ್ಬೋದು. ಯಾಕಂದ್ರೆ ಇವತ್ತು ನಾವು ಕೊರೋನಾ ಅಂತ ಮಹಾಮಾರಿಯನ್ನ 2020ರಲ್ಲಿ ಅನುಭವಿಸಿದಂತವ್ರು ನಾವೆಲ್ಲ. ಯಾಕಂದ್ರೆ ನಮ್ಮ ಮನೆಗೆ ಕಷ್ಟ ಬೀಳುವಂತ ಶಕ್ತಿ ದೇವರು ನಮಗೆ ಕೊಟ್ಟಿದ್ದಾರೆ. ಯಾರೋ ನಮಗೆ ಯಾರೋ ಎತ್ಕೊಂಡ್ಬಂದು ಕೊಡ್ಬೇಕಂತ ಅವಶ್ಯಕತೆ ನಮ್ಗಿಲ್ಲ. ಅದೇ ಅಭಿವೃದ್ಧಿ ಮುಖಾಂತರ ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ಇವತ್ತು ಏನು ಬೇಕಾಗಿಲ್ಲ ನಮ್ಗೆ, ಹಾಸ್ಪಿಟಲ್, ಶಾಲೆ, ಅವ್ರವ್ರ ಮನೆಗಳಲ್ಲಿ ಅವ್ರವ್ರ ಮಕ್ಕಳನ್ನ ಚೆನ್ನಾಗಿ ಓದಿಸ್ಕೊಂಡ್ಬಿಟ್ರೆ ಏನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಕ್ಸಾಂಪಲ್ ನಾನು ಎಷ್ಟೋ ಜನ ನೋಡಿದೀನಿ, ಏನು ಇಲ್ದಂತ ಹುಡುಗರು ಕೆಲವರು ಹಸುಗಳು ಹಿಡ್ಕೊಂಡು ಹೋಗ್ತಾ ಇದ್ದಂತವ್ರು ಇವತ್ತು ಜರ್ಮನಿ, ಆಸ್ಟ್ರೇಲಿಯಾ ಇಂಥ ಕೆಲಸ ಮಾಡ್ತಾ ಇದಾರೆ. ನಮ್ಮ ಇಂಡಿಯಾದಲ್ಲಿ ಎಂತ ಎಂತ ಕಂಪ್ನಿಗಳಿದಾವೆ, ಅಂತ ಕಂಪ್ನಿಗಳಿಗೆ ಇಂಥ ಪುಟಾಣಿ ಮಕ್ಕಳು ಓದ್ಕೊಂಡು ಅಭಿವೃದ್ಧಿಯಾಗಿ ಹೋದಾಗ ಆ ಮನೆ ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳ್ತಾ, ಇವತ್ತಿನ ದಿನ ನಮ್ಮನ್ನ ಏನು ತೊಂಡಹಳ್ಳಿ ಗ್ರಾಮಕ್ಕೆ ಕರೆದು ಎರಡು ಮಾತು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.